ಇವರ ಆತ್ಮಕ್ಕೆ ಶಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಇವರ ಕುಟುಂಬ ವರ್ಗದವರಿಗೆ ಇವರ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಮತ್ತು ಸರ್ಕಾರದಿಂದ ಏನೆಲ್ಲ ಇವರಿಗೆ ಪರಿಹಾರ ಕೊಡಬೇಕು ಆ ಪರಿಹಾರನ ಅವರ ಕುಟುಂಬ ವರ್ಗದವ್ರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಬಟ್ ಇವರು ದೇಶ ಕಾಯೋರು ಯಾವತ್ತೂ ದೇಶದಲ್ಲಿ ಸೈನಿಕರು ಉಪಾಧ್ಯಾಯಗಳು ಮತ್ತು ರೈತರು ಇದು ಮೂರು ವರ್ಗದ ಜನ ಭಾಳ ಮುಖ್ಯ ದೇಶಕ್ಕೆ ಸೊ ಇವರು ದೇಶವನ್ನು ಕಾಯ್ತಕ್ಕಂಥ ಜನ ದೇಶದ ರಕ್ಷಣೆ ಮಾಡ್ತಕ್ಕಂಥ ಜನ ಇಂಥ ಜನರು ಅಪಘಾತದಲ್ಲಿ ಸತ್ತಿರತಕ್ಕಂಥದ್ದು ಭಾಳ ನೋವನ್ನು ಉಂಟು ಮಾಡಿದೆ ಮತ್ತು ಇದು ಒಂದು ದೊಡ್ಡ Naștândieli n-au păius că nu. Dela atunci și am decis în teieli n-am facem atât. Care e limba engleză? Engleză, soldați, from Karnataka, have died in the accident that is in the Jammu and Kashmir state, in Poonch district. They're all from Karnataka. era from canada two from belgaum one is from bagalkot and another is from udupi uh, jayanandrao shulkana working from baga dharmraj subhash kota from chikodi al Mahesh nagappa marikonda mahalingapura baru kod district ಅನುಪ್ ಪೂಜಾ ದಿಫ್ರಮ್ ಕುಂದಾಪುರ ಅವ್ರಿಗೆ ಹೇಳಿದ್ದೀನಿ ಅವ್ರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೀನಿ ಮತ್ತು ಅವ್ರ ಕುಟುಂಬ ವರ್ಗದವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೀನಿ ಅದರಿಂದ ಸರ್ಕಾರದ ನಿಯಮಾನುಸಾರ ಏನೇನು ಪರಿಹಾರ ಕೊಡಬೇಕು ಅವ್ರಿಗೆ ಕೂಡಲೇ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ